ಮತಗಳ್ಳತನದ ಬಗ್ಗೆ ವ್ಯಾಪಕವಾದಂಥ ಅದೇ ರೀತಿ ಗಂಭೀರವಾದ ಆಪಾದನೆ ಮಾಡಿದಂತಹ ಆ, ರಾಹುಲ್ ಗಾಂಧಿರವರು ಮೊನ್ನೆ ಬೆಂಗಳೂರಿಗೆ ಕೂಡ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಒಂದು ರೀತಿಯ ಸಂಚಲನವನ್ನು ಮೂಡಿಸುವಂಥ ರೀತಿಯ ಒಂದಷ್ಟು ಬೆಳವಣಿಗೆಗಳಾಯಿತು. ಆ ನಂತರದ ಬೆಳವಣಿಗೆಗಳ ಸಂದರ್ಭದಲ್ಲಿ ಏನೇನಾಯಿತು, ಮುಂದೆ ಆ, ರಾಹುಲ್ ಗಾಂಧಿಯವರು ಕೆ ಪಿ ಸಿ ಸಿ ಕೊಟ್ಟಂಥ ಕೆಲವು ಸೂಚನೆಗಳಿರ್ಬೋದು, ಅಥವಾ ಮತಗಳ ಮತಗಳ್ಳತನದ ಪ್ರಕರಣವನ್ನು ಯಾವ ರೀತಿಯಾಗಿ ಒಂದು ಅಸ್ತ್ರವನ್ನು ತೆಗೆದುಕೊಂಡು ಯಾವ ರೀತಿಯಾಗಿ ಬಿ ಜೆ ಪಿಯನ್ನು ಇಕ್ಕಟ್ಟಿಗೆ ಸಿಲುಕಿಸ್ಬೋದು, ಅಥವಾ ಒಟ್ಟಾರೆ ಆ, ಯಾವ ರೀತಿಯಾದಂತಹ ಮತಗಳ್ಳತನದ ಈ ಒಂದು ಇನ್ಸಿಡೆಂಟನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೊಟ್ಟಿರುವಂಥ ಸಲಹೆಗಳ ಬಗ್ಗೆ ಮಾತನಾಡೋದಕ್ಕೆ ನಮಗೆ ಕೆ ಪಿ ಸಿ ಸಿಯ ಮಾಧ್ಯಮ ಮತ್ತು ಸಂವಹನ ವಿಭಾಗದ ಮುಖ್ಯಸ್ಥರಾಗಿರುವಂಥ ಐಶ್ವರ್ಯ ಮಹಾದೇವ್ ಅವ್ರ ಹತ್ರ ಮಾತ್ರ. ಮೇಡಮ್, ಇವತ್ತು ಆ, ಒಂದು ಒಂದು ಮಿಂಚಿನ ಸಂಚಲನ ಅಂತಲೇ ಹೇಳ್ಬೋದು. ಮಿಂಚಿನ ಸಂಚಲನ, ರಾಹುಲ್ ಗಾಂಧಿ ಅವರು ಬ- ಬೆಂಗಳೂರಿಗೆ ಬಂದಂಥದ್ದು, ಮತಗಳ್ಳತನದ ಬಗ್ಗೆ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿದಂಥದ್ದು, ಅದ್ರ ಜೊತೆಗೆ ವಿತ್ ಎವಿಡೆನ್ಸ್ ಇಟ್ಕೊಂಡು ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಇಟ್ಕೊಂಡು ಮಾತಾಡೋದಂಥದ್ದು. ಸೊ ಅವರ ಅವರ ಒಂದು ಆಗಮನ ಸೊ ಇಲ್ಲಿನ ಕಾಂಗ್ರೆಸ್ಗೆ ಯಾವ ರೀತಿಯಾದ ಬೂಸ್ಟಪ್ ಆಗ್ಬೋದು ಅಂತ?
ಮೊದಲನೇದಾಗಿ ಇವತ್ತೇನಾಗಿದೆ ಅಂದರೆ, ಈ ವ್ಯವಸ್ಥೆಯಲ್ಲಿ ತಪ್ಪು ತಪ್ಪಾಗಿರೋದ್ ಬಗ್ಗೆ ಯಾರಿಗೂ ಯೋಚನೆ ಇಲ್ಲ. ಆದರೆ ಆ ತಪ್ಪಾಗಿದೆ ಅಂತ ಎಲ್ಲರ ಮುಂದೆ ತಂದು ಎಲ್ಲರಿಗೂ ಎವಿಡೆನ್ಸ್ ಜೊತೆ ತಂದು ತೋರಿಸಿರೋದೇ ತಪ್ಪಾಗಿರೋದು. ಇವಾಗ ಇವತ್ತು ಎಲೆಕ್ಷನ್ ಕಮಿಷನ್ ಏನು ಮಾಡಿದೆ ಅಂದರೆ, ರಾಹುಲ್ ಗಾಂಧಿಗೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷದ್ದು ನಾವೇನು ಮಾತನಾಡ್ತಾ ಇದೀವಿ ಅದನ್ನ ಅವರು ಏನಂತೀನಿ ಅದನ್ನ ಕ್ಲೋಸ್ ಮಾಡಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ಸಿನ ಹೋರಾಟ ಅವತ್ತು ನಿರಂತರ. ಯಾಕಂದ್ರೆ ಅವರು ರಾಹುಲ್ ಗಾಂಧಿ ಅವ್ರು ಕರ್ನಾಟಕಕ್ಕೆ ಬಂದಾಗ ಅವರು ಮಹಾದೇವಪುರ ಒಂದ್ರಲ್ಲಿ ಆಗಿದ್ದು ಒಂದ್ ಒಂದೇ ಏನಂತೀನಿ ಪಾರ್ಲಿಮೆಂಟ್ ಸೀಟಲ್ಲಿ ಒಂದ್ ಲಕ್ಷ ವೋಟ್, ಮಹಾದೇವಪುರ ಒಂದ್ ಅಸೆಂಬ್ಲಿಲಿ ಒಂದ್ ಲಕ್ಷ ವೋಟಿಂದು ಮತಗಳ್ತನ ಆಗಿರೋದನ್ನ ಅವರು ಬಿಚ್ಚಿಟ್ಟು ಹೇಳಿದ್ರು. ಅದ್ರ ಬಗ್ಗೆ ಅವ್ರಿಗೇನು ಪ್ರತಿಕ್ರಿಯೆ ಎಲೆಕ್ಷನ್ ಕಮಿಷನ್ ಇಲ್ಲ. ಆದ್ರೆ ಆದ್ರೆ ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ನಾವೇನೇ ಹೇಳಿದ್ರು ಇಲ್ಲ ಇದು ಸುಳ್ಳು. ನಾವು ಕೇಳ್ತಾ ಇರೋದು ಇಷ್ಟೇ. ನಿನ್ನೆ ಕೂಡ ಅದಕ್ಕಿಂತ ಮುಂಚೆ ನಿನ್ನೆ ಕೂಡ ತಾವು ನೋಡಿದ್ವಿ, ಆ ಪಾರ್ಲಿಮೆಂಟಲ್ಲಿ ಮುನ್ನೂರ್ಕಿಂತ ಹೆಚ್ಚು ನಮ್ಮ ಎಂ ಪಿಸ್ಗಳು ಮತ್ತೆ ಲೀಡರ್ಗಳು ಎಲೆಕ್ಷನ್ ಕಮಿಷನ್ಗೆ ಮೆಮೊರಾಂಡಮ್ ಸಬ್ಮಿಟ್ ಮಾಡಕ್ ಹೋದಾಗ ಯಾವ ರೀತಿ ಅರೆಸ್ಟ್ ಮಾಡಿದ್ರು, ಯಾವ ರೀತಿ ಅವ್ರನ್ನ ಡಿಟೈನ್ ಮಾಡಿದ್ರು ಅಂತ. ನಾವು ಕೇಳ್ತಾ ಇರೋದೇನು, ನಾವು ಸಾ ಏನಂತೀನಿ ಈ ಪ್ರಜಾಪ್ರಭುತ್ವದಡಿ ನಾವು ನಮ್ಗೆ ಹಕ್ಕಿದೆ ಕೇಳಕ್ಕೆ. ನಮ್ಮ ಮತದಾನ ಅನ್ನೋದು ಅದು ನಮ್ಮ ಹಕ್ಕು, ಅದಕ್ಕೆ ನಾವು ಹೋರಾಟ ಮಾಡ್ತಾ ಇರೋದು. ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಎಲೆಕ್ಷನ್ ಕಮಿಷನ್ನು ಹಂಗೆ ಇಲ್ಲ, ನೀವು ಕರೆಕ್ಟು ಎವಿಡೆನ್ಸ್ ಕೊಡಿ, ಓದ್ಕೊಡಿ ಅನ್ನೋದ್ಕಿಂತ ಹೇಗೆ ಅವ್ರು ಹೇಳ್ತಾ ಇರೋದು ಸುಳ್ಳಂತ ಪ್ರೂವ್ ಮಾಡಿ ತೋರಿಸ್ಲಿ. ಉದಾಹರಣೆಗೆ ಮಹಾದೇವಪುರದಲ್ಲಿ ಒಂದ್ ಲಕ್ಷ ವೋಟ್ ಅಂತ ಇತ್ತು. ಅಲ್ಲಿ ನಿನ್ನೆ ಮೊನ್ನೆ ನಮ್ಮ ಮಾಧ್ಯಮ ಮಿತ್ರರೇ ಆ ಮನೆಗಳ್ಗೆ ಹೋಗಿ ಕೇಳಿದಾಗ ಒಂದು ಏನಂತೀನಿ ಮಾರ್ತಳ್ಳಿ ಒಂದು ಹಳ್ಳಿಲಿ ಗೋಪಿನಾಥನವ್ರು ಇರೋ ಕಡೆ ಮೂರೇ ಜನ ಇರೋದು, ನಲ್ವತ್ತಾರು ಜನದ ಹೆಸರು ಹಾಕಿದ್ದಾರೆ. ಮಾಧ್ಯಮಗಳೇ ಎಲ್ಲ ಬಿಚ್ಚಿಟ್ಟು ಹೇಳ್ತಾ ಇದೆ. ಆ ಎಲೆಕ್ಷನ್ ಕಮಿಷನ್ ಶಕುನ್ ದೇವಿ ಅಂತ ಮಾತಾಡಿದಾಗ ಆ ಶಕುನ್ ದೇವಿ ಅವ್ರು ಮಾತಾಡೋರ್ಗ ಅವ್ರಿಗೆ ಗೊತ್ತಿಲ್ಲದೆ ಅವರೇ ಹೇಳಿದ್ರು ಅವ್ರು ಬಹಳಷ್ಟು ಬಾರಿ ವೋಟ್ ಹಾಕಿದ್ದಾರೆ ಅಂತ. ಬಿಹಾರಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಡಿ ಒಂದು ನಾಯ್ಮರಿಗೂ ವೋಟರ್ I D ಕೊಟ್ಟಿದ್ದಾರೆ, ಡೊನಾಲ್ಡ್ ಟ್ರಂಪ್ಗೂ ವೋಟರ್ I D ಕೊಟ್ಟಿದೆ. ಮಹಾರಾಷ್ಟ್ರದಲ್ಲಿ ಕೊನೆ ಅವರಲ್ಲಿ ಎಪ್ಪತ್ತು ಲಕ್ಷ ವೋಟ್ ಆಗಿದೆ.
ಮತಯಾಚನೆ ಮಾಡಿದ್ದಾರೆ ಅಂತ ಆ ಎಲೆಕ್ಷನ್ ಕಮಿಷನ್ ಹೇಳತ್ತೆ. ಆದರೆ ನಮ್ಮ ಬೂತ್ ಏಜೆಂಟ್ಸ್ ಅಂತ ಇರೋದು ಹಾಗೆ ಇಲ್ಲ ಸರ್, ನೀವೇನು ನೀವು ಚೆಕ್ ಮಾಡಬೇಕು ಅಂತ. ಇದು ನಿನ್ನೆ ಮೊನ್ನೆ ಆಗಿರುವಂಥದ್ದಲ್ಲ ಪ್ರಕ್ರಿಯೆ. ಈ ವಿಚಾರ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಿಂದ ಮನ್ಸೂರ್ ಅಲಿ ಖಾನ್ ಅವರಾಗಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಕೂಡ ನಾವು ಎಲೆಕ್ಷನ್ ಕಮಿಷನ್ ಎತ್ ಬರ್ತಾ ಇದೀವಿ. ನಮ್ಮ ಮುಖ್ಯಸ್ಥರಾದಂಥ ರಮೇಶ್ ಬಾಬು ಅವರು ಅಂದ್ರು, ಚಿಲುಮೆ ಪ್ರಕರಣದಲ್ಲಿ ಅವ್ರು ಇನ್ನೂ ಪೆಟಿಷನರ್ ಎಲೆಕ್ಷನ್ ಕಮಿಷನ್ ರೆಸ್ಪಾನ್ಸೇ ಕೊಟ್ಟಿಲ್ಲ ಅಂತ. ನಾವಂತ ಇರೋದಿಷ್ಟು, ಇದು ಮೋದಿಜಿ ವರ್ಸಸ್ ರಾಹುಲ್ ಜಿ ಅಲ್ಲ, ಇದು B J P versus Congress ಅಲ್ಲ, ಇದು ಮತದಾನದ ಹಕ್ಕೇನಿದೆ ಅದಕ್ಕೋಸ್ಕರ ಹೋರಾಟ. ಯಾಕಂದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಏನು ಸಾಂವಿಧಾನಿಕವಾಗಿ ಬಂದಿರುವಂಥ ಹಕ್ಕು ಮತಯಾಚನೆ ಮಾಡುವಂಥದ್ದು.